ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. So ನಾವು ಮನೆ ಕಟ್ಟೋದು ಸ್ಟಾರ್ಟ್ ಆಗಿದೆ. ಇವತ್ತು ಭೂಮಿ ಪೂಜೆ ನಡೀತಿದೆ. ನಮ್ಮ ಡ್ಯಾಡಿ ಹಂಗೆ ಸ್ವಲ್ಪ ಗೊತ್ತಲ್ಲ. ಸೊ ಭೂಮಿ ಪೂಜೆ ನಡೀತಿದೆ. ಇವಾಗ ಭೂಮಿ ಪೂಜೆ ಮಾಡಕ್ಕೆ ಹೋಗ್ತಿದ್ದೀವಿ. ಬನ್ನಿ ಹೋಗಿ ಭೂಮಿ ಪೂಜೆಯಲ್ಲಿ ಮಾಡ್ಬೇಕಾದ್ರೆ ಸಿಗ್ತೀವಿ. ಇದು ಕವರಲ್ಲೇ ಅಲ್ಲ,
ಇನ್ನಷ್ಟು ಇದೆ. ಇದು ನೀರು ತಗೊಳಪ್ಪ. ಇದರಲ್ಲಿ
ಸ್ವಾಮಿ ಇದು ಒಂದ್ಸಲ
ಇದು ಈಗ ಪೂಜೆ ಮಾಡ್ಕೊತೀನಿ, ಅದು ಇದು ಪಿಲ್ಲರ್ ಹಾಕ್ತಾರಲ್ಲ ಆವಾಗ ಒಳಗೆ ಹಾಕ್ತಾರೆ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನ ಶೃಣ್ವನ್ನೋತಿಭಿಃ ಸೇದಸಾದನಂ ಶ್ರೀ ಬ್ರಹ್ಮವಾಜನಾಥೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಚೇಭಿರ್ಭಾಜನೀವತೆ ಧೀರಾದ್ವೇಜೋ ವಾಗ್ದೇವ್ಯೈ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ವರದೋ ವಿನಾಶನೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಪವಿತ್ರೇಣ ಪುನಃ ಹಿಮಾಗ್ನಯವಿದಮಂತರ ಬ್ರಹ್ಮದೇನ ಪುನೀಮಹೇ ಉಭಾಭ್ಯಾಂ ದೇವಸಖಾ ಪವಿತ್ರೋದಾಸ ಪುನಾತಮ ಪುಣಂತು ಮಾದೇವ ಜನಾಃ ಪುಣಂತು ವಿಶ್ವಾಯುವಃ ಜಾತವೇದ ಪವಿತ್ರ.
ಓಂ ಭವಮಾನಸ್ಸುವರ್ಜನಃ. ಅವ್ರಿಗೆ ನೀವು ಅರ್ಶಿನ ಇಡಿ ಸರ್, ಸ್ವಲ್ಪ ಸ್ವಲ್ಪ ನೋಡಿ ಈ ಕಡೆ ಈ ಕಡೆ. ಸುಮಂಗಲೈರ್ಯಮದೌರಿಮಾಗುಣಮೇ ಸದಾ ಸೌಭಾಗ್ಮಸೇ ಕುಂಭ ಇಡಿ. ಕುಂಕುಮ ಶತಮಾನಂ ಭವತಿ ಶತಾಯುಷೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಓಂ ರೋಚನೋ ರೋಚಮಾನ ಶೋಭನ ಸೋಮಾನ ಕಲ್ಯಾಣಃ ಸುಮಕಸ್ಯೇಕದಂತಸ್ಯ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶ್ರೇಯಃ ಕಾಂತಾಯ ಕಲ್ಯಾಣದೇನದೇರ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ ಮಂಗಲಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೇ.
ಶ್ರೀಮನ್ಮಹಾ ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ದೀಪದುರ್ಗದೇವತಾಭ್ಯೋ ನಮಃ. ಸಮಸ್ತ ಉಪಚಾರ ಪೂಜಾಂ ಸಮರ್ಪಯಾಮಿ. ಸಪ್ತದೀಪಾವಸುಂದರಾ ಋಗ್ವೇದೋದಯ ಯಜುರ್ವೇದ ಸಮವೇದೋ ನಮಃ. ಅಂಗೈತ ಕಲಶ ಅಥರ್ವೇ ಕಲಶಾಮೃತಮಾದೃತಾಃ ಆ ಕಲಶೇಷು ತಾವದ್ ಪವಿತ್ರಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಮ ಆವಹ ಜಾತವೇದೋ ಲಕ್ಷ್ಮೀಮನವಗಾಮಿನೀಂ ಯಸ್ಯಾಂ ಹಿರಣ್ಯಮಿಂದೇಯಂಗಾಮಶ್ವಂ ಪುರುಷಾನಹಂ ಭೂಮಾತ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಹಂಗಿಟ್ಕೊಳ್ಳಿ. ಕೊಡಿ ಸರ್, ನೀವು ಮಾಡಿ ಎಲ್ಲದಕ್ಕೂ ಮಾಡ್ಕೊಂಬನ್ನಿ. ದಶಾಂಗಳೋಪೇತಂ ಮನೋಹರಂಗಬಿಲಾಗದು ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ ದಿವ್ಯ ಧೂಪಮಾಗ್ರಾಪಯಾಮಿ. ಅಲ್ಲೂ ಮಾಡಬೇಕು ಗಡಾರ್ಗೆ. ದಶಾಂಗಳೋಪೇದಂ ಮನೋಹರಂಗಬಿಲಾಗದು ಸಂಯುಕ್ತಂ ಧೂಪೋಯಂ.
ಮುದ್ರಾಂ ಪುರಾಮಿ ಅಮೃತಮಸ್ತೋಮತೋ ವಸಂತೆ ಸ್ವಾಹ. ಹಿಂಗಿಟ್ಕೊಳ್ಳಿ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಧನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಭೂಮಾತ ಮಹಾಲಕ್ಷ್ಮೀ ದೇವತಾಭ್ಯಮ ಹಿಂದಿವಃ. ಕದಲೀಫಲಂ ನಾರಿಕೇಲ ಖಂಡ ಮಹಾನೈವೇದ್ಯಂ ಕಾಶ್ಮೀರ ಫಲಂ ಮೃದುಫಲ ಮಹಾನೈವೇದ್ಯ ನಿವೇದಯಾಮಿ. ಮಧ್ಯಮತಪಾಣಿ ಸಮರ್ಪಯಾಮಿ. ಹಸ್ತಪ್ರಕ್ಷಾಳಯಾಮಿ, ಪಾದಪ್ರಕ್ಷಾಳಯಾಮಿ, ಮುಖೇ ಶುದ್ಧಾಚಮನೀಯಂ ಸಮರ್ಪಯಾಮಿ. ಶ್ರೀ ಭೂಮಾತ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಸಮಸ್ತೋಪಚಾರ ಪೂಜಾಂ ಸಮರ್ಪಯಾಮಿ.
ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ಕಣ್ಣು ಗೊತ್ಕೊಳ್ಳಿ. ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಜಯವಾಗಲಿ ವಿಜಯವಾಗಲಿ ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಹಾಂ, ಗಡಾರ್ ತಕ್ಕೊಡಪ್ಪ ಅದು. ಈ ಕಡೆ ಈ ಕಡೆ ಹೇಳಿ ಹೇಳಿ ಸರ್, ಹೇಳ್ಬೇಕು ನೀವು. ಮಯ ಆಚರಿತ
ಮಯ ಆಚಾರಿತ
ಸಾಲಂಕೃತ ಮಮ ಭೂಮಾತ ಮಹಾಲಕ್ಷ್ಮಿ ಅನುಗ್ರಹತ ಭವಂತು ಭವಂತು. ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು 3 ಸತಿ ಹಾಕ್ಬೇಕು. ಹಾಂ, ಧ್ರುವಂದೇ ರಾಜ ವರುಣೋ ಧ್ರುವಂ ದೇವ.
ಹಾಗಿರಿ.
ಸುಮ್ಮನೆ ಹಂಗನ್ನಿ. ಧ್ರುವಂದೇ ರಾಜ ವರುಣೋ ಧ್ರುವಂ ದೇವ ಬೃಹಸ್ಪತಿ ರಾಜ್ಯಸ್ಥರಾಷ್ಟ್ರಂಧಾರಯತಾಂ ಧ್ರುವಂ. ಮೇಲೆ ಎತ್ಬೇಕು ಸ್ವಲ್ಪ ಮಣ್ಣು. ನೀವು ಹಾಕಿ.
ಹಂಗೆ ಹಂಗೆ ಮಲಗಿಸಿ ಸರ್, ಅದು ಅವಾಗ ಎದ್ದೊಳ್ತದೆ ಮಣ್ಣು.
ಹಾಂ,
ಹಾ, ಹಂಗೆ.
ಅದನ್ನ ಹಂಗೆ
ನೀವು ಬನ್ನಿ.
ಅಮ್ಮ ಹಂಗೆ ಸಿಕ್ಸ್ ಅದು.
ಮೂರು ಸತಿ ಮಾಡಿ.
ಮಹಾಲಕ್ಷ್ಮಿ ದೇವತಾಭ್ಯೋ ನಮಃ. ಓಂ ಸಮಸ್ತೋಪಚಾರ ಪೂಜಾಂ ಸಮರ್ಪಯಾಮಿ. ನೀವು ಬನ್ನಿಯಪ್ಪ, ಮಕ್ಕಳಿಬ್ಬರು ಬನ್ನಿ. ಹಂಗನ್ನಿ, ಮಣ್ಣು ತೆಗಿಬೇಕು, ನೀವೇ ಕೆಲಸ ಮಾಡ್ಬೇಕು ಇವಾಗ ಇದ್ದಂದ.
ನೀವು ಶುರು ಮಾಡಿಕೊಟ್ರೆ ನಾವು ಮಾಡ್ಕೊಂಡು ಹೋಗ್ತೀವಿ.
ಹಾಂ, ಅಷ್ಟ.
ಅದು
ಹಾಂ, ಇದು
ತೆಗಿಯೋದು.
ತೆಗೀರಿ ಸರ್.
ಹಾಂ,
ಚನ್ಕೆ ತಗೊಳ್ಳಿ, ಚನ್ಕೆ ತಗೊಳ್ಳಿ.
ಮಲಗಿಸ್ಬಾರ್ದು, ಮಲಗಿಸ್ಬಾರ್ದು.
ಮಲ್ಸಂಗಿಲ್ಲ.
ಮೂರು ಸತಿ ರೈಟ್ ಸೈಡ್ಗೆ ಹಾಕಿ,
ರೈಟ್ ಸೈಡ್ಗೆ ಹಾಕಿ.
ಏ ರೈಟು ಈ ಕಡೆ.
ಈ ಕಡೆ ಈ ಕಡೆ ಈ ಕಡೆಗೆ.
ಹಂಗೆ ಹಾಕಿ.
ಹಾಂ, ಹಂಗಾಗಿ ಸುಮ್ಮನೆ. ಹಾಂ, ಹಂಗಾಗಿ ಬನ್ನಿ ಮೇಸ್ಟ್ರು ನೀವು. ಮೇರೆ ರಾಂಡ, ಮೇರೆ ರಾಂಡ ಇದ್ರು ರಾಂಡ ಪರವಾಗಿಲ್ಲ. ಮಾಮನ
ಹ್ಮ್.
ಮಾಡ್ತಾ ಇರಿ.
ಸೂಪರ್ ಬಿಡಿ ಸರ್. ನಿಮ್ಮಮ್ಮ.
ಕಣ್ಣ ಭಾಷೆಯು ಎಂತ ಆಹ್ಲಾದವು, ಕನಸೋ ಇದು ನನಸೋ ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ.
ಕತೆ ಕಣ್ಣು ಗೊತ್ಕೊಳ್ಳಿ.
ಹರ ಹರ ಮಹಾ.
ಎಲ್ಲರಿಗೂ ಕೂಡ ನಮಸ್ಕಾರ ಮಾಡ್ಕೊಂಡು, ನೀವು ನಮಸ್ಕಾರ ಮಾಡ್ಕೊಂಡು ಎಲ್ಲರೂ ಕೊಡಿ ಅಮ್ಮ.
ಸುಪ್ರಸನ್ನ ವರದಾ ಭವಂತು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಅನಯಾ ಪೂಜಾ ಭಗವಾನ್
ಹೌದು ತಗೊಂತೀನಿ.
ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ಹೆಸರನ್ನು ಕೂಡಿಸಿ ಬರೆಯು ಆ ಖುಷಿ ಇನ್ನೆಲ್ಲೂ ನಾ ಕಾಣೆ. ಈ ಪ್ರೀತಿ ಎಂಥ ಅಸಮಾನ. ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ, ಅದರಲ್ಲೂ ಆಹಾ ಎಂತ ಹಿತ. ಒಂದಿಷ್ಟು ಹುಸಿ ಮುನಿಸು, ಒಂದಷ್ಟು ಸಿಹಿಗನಸು, ಪ್ರೀತಿಸೋರ ಜೋಳಿಗೆಲಿ ಎಂದು ಇರಬೇಕು. ಕಣ್ಗಳು ಹಿಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೆ ಇಷ್ಟು ಚಂದವಿ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು.
ಇದು ನಿಮಗೆ. ಓಕೆ, ಈಗ ಪೂಜೆ ಎಲ್ಲ ಶಾಸ್ತ್ರೋಸ್ತ್ರವಾಗಿ ಮುಗೀತು.
ಫೈನಲಿ ಪೂಜೆ ಎಲ್ಲ ನೀಟಾಗಿ ಮುಗೀತು.
ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ ಮನೆಗೆ. ಇವತ್ತಿಂದ ಸ್ಟಾರ್ಟ್ ಮನೆ ಕಟ್ಸೋದು ನಮ್ಮದು ಪ್ಲ್ಯಾನಿಂಗ್ ಎಲ್ಲ.
ಸೋಮವಾರದಿಂದ.
ಅದೇ ಸೋಮವಾರದಿಂದ ಕನ್ಸ್ಟ್ರಕ್ಟ್ ಸ್ಟಾರ್ಟ್ ಮಾಡ್ತಾರೆ. ಈಗ ಸದ್ಯಕ್ಕೆ ಭೂಮಿ ಪೂಜೆ ನಡೀತು ಇವತ್ತು. ಸೊ ಇದು ನಾವು ಮಂಡೇನೇ ನಡಿಬೇಕಿತ್ತು ಅಲ್ವೇನಮ್ಮ? ಮಂಡೇನೇ ಆಗಬೇಕಿತ್ತು. ಬಟ್ ಇದು ದಿನಗಳು ಮತ್ತು ಟೈಮಿಂಗು ಎಲ್ಲ ಕೇಳಿ ಇದ್ರ ಮೇಲೆ ನಮ್ಮ ನಮ್ಮ ಹೆಸರುಗಳ ಮೇಲೆಲ್ಲ ಯಾವ ದಿನ ಬರುತ್ತೆ, ಯಾವ ದಿನ ಗಳಿಗೆ ಎಲ್ಲ ಚೆನ್ನಾಗಿದೆ ಅಂತ ನೋಡ್ಕೊಂಡು ಪೂಜೆ ಇವತ್ತು ಮುಗಿಸಿದ್ವಿ. ಸೊ ಇವತ್ತು ಗುರುವಾರ ಪೂಜೆ ನಡೆದಿದ್ದು. ಸೋಮವಾರದಿಂದ ನೆಕ್ಸ್ಟ್ ಅಂದರೆ ಮಂಡೇ, ಕಮಿಂಗ್ ಮಂಡೇಯಿಂದ ವರ್ಕು ಎಲ್ಲ ಸ್ಟಾರ್ಟ್ ಆಗುತ್ತೆ. ಪ್ಲ್ಯಾನಿಂಗು ನಿಮಗೆ ಒಂದಿನ ತೋರಿಸ್ತೀವಿ, ಪ್ಲ್ಯಾನಿಂಗ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಯಾವ ಯಾವ ಥರ ಮನೆ ಕಟ್ತಿದ್ದೀವಿ ಅಂತ. ಸೊ ಇವಾಗ ಒಟ್ಟಿನಲ್ಲಿ ಡ್ಯೂಪ್ಲೆಕ್ಸ್ ಅಲ್ಲ ಟ್ರಿಪ್ಲೆಕ್ಸು. ಸೊ ಈಗ ಸದ್ಯಕ್ಕೆ ಮನೆಗೆ ಹೋಗಿ ಸಿಗೋಣ ಬನ್ನಿ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ.
ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಸೊ ಎಲ್ಲರಿಗೂ ಇವತ್ತು ಸ್ವತಂತ್ರ ಸಿಕ್ಕಿದ ದಿನ.
ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ಳಿ.
ಅದೇ ಅದೇ ಒಳ್ಳೆ ರೀತಿಲೇ.
ಓಕೆ, ಎಲ್ಲರೂ ಎಂಜಾಯ್ ಮಾಡಿ.
The next morning.
ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ. ಸೊ ನಮ್ಮಮ್ಮ ತುಂಬ ಲಕ್ಷ್ಮಿ ಥರ ಕಳಕಳಿಯಾಗಿ ಕಾಣಿಸ್ತಿದ್ದಾರೆ. ನಮ್ಮ
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಡ್ಯಾಡಿ ವೆಂಕಟೇಶ್ವರ ಸ್ವಾಮಿ, ನಮ್ಮಮ್ಮ ಲಕ್ಷ್ಮಿ.
ಸುಸ್ತಾಯ್ತಪ್ಪ, ಹೋಗಿ ಹೋಗಿ ಅರಶಿನ ಕುಂಕುಮ ತಗೊಂಡು ಬಂದು ಬಂದು ಸುಸ್ತಾಯ್ತು.
ಸೊ ಇವಾಗ ಇನ್ನೊಂದು ಏನಂದರೆ ನೋಡಿ, ಇವಾಗ ಸಿಂಪಲಾಗಿ ಕೂರಿಸಿದೀವಿ ನಾವು, ದೇವ್ರ ಮನೆಯಲ್ಲೇ ಕೂರಿಸಿದ್ದೀವಿ. ನೆಕ್ಸ್ಟ್ ಇಯರ್ ತುಂಬ ದೊಡ್ಡ ಗ್ರ್ಯಾಂಡಾಗಿ ಮಾಡ್ತೀವಿ. ನೆಕ್ಸ್ಟ್ ಇಯರ್ ಸೂಪರ್ ಗ್ರ್ಯಾಂಡಾಗಿ ಮಾಡ್ತೀವಿ. ಅರ್ಜುನ್, ನೀನೇನಾದ್ರು ಹೇಳಕ್ಕೆ ಇಷ್ಟಪಡ್ತೀಯಾ?
ಇದು ನಾರಾಯಣ, ಇದು ನಾರಾಯಣ, ನಾರಾಯಣ, ನವಕೋಟಿ ನಾರಾಯಣ.
ನವಕೋಟಿ ನಾರಾಯಣ ಅವನು.
ಕೈ ಮುಗಿದು ಏನಿಲ್ಲ. ಸೊ ಇವತ್ತು ಹಬ್ಬ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ವ್ಲಾಗ್ ನೋಡಿ ಆನಂದಿಸಿ, ಎಂಜಾಯ್ ಮಾಡಿ. ಸೊ ಓಕೆ, ಈಗ ನೆಕ್ಸ್ಟ್ ಏನಂದರೆ ಪ್ಲ್ಯಾನು ಎಲ್ಲ ಹೋಗ್ಬೇಕಿತ್ತು ಸ್ವಲ್ಪ ಆಚೆ. ನೋಡಿದ್ರೆ ಮಳೆ, ವರುಣನ ಆರ್ಭಟ ಜಾಸ್ತಿ ಆಗಿದೆ,
ಸೊ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಳೆ ಬಂದೇ ಬರುತ್ತೆ.
ಮಳೆ ಬಂದೇ ಬರುತ್ತೆ. ಸೊ ಇವತ್ತು ಬಂದ್ಬಿಡ್ತು ನೋಡ.
ಸೊ ಇವಾಗ ನಮ್ಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೋಗ್ತೀವಿ, ಹೋಗಿ ಬರ್ತೀವಿ. ಅಷ್ಟರಲ್ಲಿ ಇವಾಗ ಇದು ಹೆಣ್ಮಕ್ಳು ಪೂಜೆ. ಸೊ ನಮ್ಮಮ್ಮ ನೋಡ್ಕೊತಾರೆ, ಬರೋರು ಹೋಗೋರೆಲ್ಲ. ಓಕೆ, ನಮ್ಮಮ್ಮನೂ ಆದಷ್ಟು ಫ್ರೆಂಡ್ಸ್ ಮನೆಗೆಲ್ಲ ಹೋಗಿ ಬಂದರು. ಇವಾಗ ನಾವು ಸ್ವಲ್ಪ ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇದ್ದೀವಿ. ಬೈ. ಓಕೆ, ಇವಾಗ ಎಲ್ಲರೂ ಹೆಂಗೆ ಮಲಗಿದ್ದಾರೆ ನೋಡಿ. ಸೊ ಹಾಲಲ್ಲಿ ನಾವೆಲ್ಲ ಮಲ್ಕೊಂಡಿದ್ದೀವಿ.
ಇಲ್ಲ ರೀ, ಇದು ಬಂದು ಕಾಲತ್ರ
ಸರಿ ಅಮ್ಮ, ಹೆಂಗನ್ಸ್ತಿದೆ ಅಮ್ಮ ಫೀಲ್ ನಿಂಗೆ?
ಎಲ್ಲ ಹಿಂಗೆ ಮಲಗೋದಕ್ಕೆ
ಮೈಕ್
ಖುಷಿ ಆಗ್ತಾಯಿದೆ. ಈ ಫೀಲ್ ಅಂದರೆ ಇದು ಮಾಮೂಲಿ ಏನು ಯಾವಾಗಲೂ ಇದ್ದಿದ್ದೆ ಅಲ್ವಾ, ಏನು ಹೊಸ್ದಾಗ ಇದ್ದೀವಿ.
ಅಲ್ಲಮ್ಮ, ಹಾಲಲ್ಲಿ ಎಲ್ಲ ಮಲ್ಕೊಂಡಿದ್ದೀವಲ್ಲ,
ಹಾಂ, ಅದೇನೆ ಖುಷಿ ಆಗ್ತಾೈತೆ.
ಆ ರೂಮಲ್ಲಿ ಆಗಲ್ಲ, ಆ ರೂಮಲ್ಲಿ ಕಿಟಕಿ ಇಲ್ವಲ್ಲ, ಅದಕ್ಕೆ ಸೊ ನಾನು ಅರ್ಜುನ ಇಬ್ಬರು ಹಾಲಲ್ಲಿ ಮಲ್ಕೋತೀವಿ.
ಮ್ಯಾಗ್ನೆಟ್ ಏನಪ್ಪ ಇದು ಅಂದ್ಕೊಂಡ್ರಾ?
ಮೈಕ್
ಮೈಕ್. ನಾವು ಮಾತಾಡ್ತಿರೋದು ಇದರಲ್ಲೇ ಕ್ಯಾಪ್ಚರ್ ಆಗೋದು.
ಚೆನ್ನಾಗೈತೆ ಕಣೋ.
ಚೆನ್ನಾಯ್ತಲ್ಲ ನಮ್ಮ ಮೈಕ್, ಪುಟ್ಟಾಗಿ ಏನೋ ಒಂಥರ ಸಕ್ಕದಾಯ್ತು ಇಟ್ಕೊಳ್ಳೋದಕ್ಕೆ.
ಹಾಂ, ಚೆನ್ನಾಗೈತೆ.
ಇದು ನೋಡಿ, ಇದು ಮ್ಯಾಗ್ನೆಟ್. ಇದ್ರ ಹಿಂಗೆ ಇಟ್ಕೊಂಡು ಇದ್ರೊಳಗಡೆಯಿಂದ ಮಾಡಿ ಹಿಂಗೆ ಲಾಕ್ ಮಾಡಿ ಇಷ್ಟೆ.
ಬಿಡು ಏನಿಲ್ಲ, ಚೆನ್ನಾಗಿದೆ. ಇಲ್ಲಿ ಮಕ್ಕಳ ಜೊತೆ ಮಲ್ಕೊಳ್ಳೋಕ್ಕೆ ಇಷ್ಟ. ನಾವೆಲ್ಲ ಒಟ್ಟಿಗೆ ಒಂದೊಂದ್ಸರಿ ಬೇಜಾರಾದಾಗ ಒಟ್ಟಿಗೆ ಮಲಗಿಬಿಡ್ತೀವಿ. ಹಾಗೆ ಈ ಚಿಕ್ಕ ಮನೆ ಇರೋದ್ರಿಂದ ಇವಾಗ ಇಲ್ಲಿ ನಿಲ್ಲಿಸ್ಬಿಟ್ಟಿದ್ವಿ.
ನೀನು ಹಂಗೆ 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 ಮಾಡ್ತಾಯಿದ್ರೆ ಕರ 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 ಅನ್ನುತ್ತೆ.
ಆ ಮನೇಲಿದ್ದಾಗ ಎಲ್ಲ ಒಟ್ಟೊಟ್ಟಿಗೆ ಮಲ್ಕೊತಾ ಇದ್ವಿ ಒಂದೊಂದ್ಸರಿ.
ಅಲ್ವಾ,
ಎಲ್ಲ ಒಟ್ಟೊಟ್ಟಿಗೆ ಮಲಗ್ತಾಯಿದ್ವಿ. ಇವಾಗ ಚಿಕ್ಕ ಮನೆ ಇರೋದ್ರಿಂದ ಆಗಲ್ಲ ಒಟ್ಟಿಗೆ ಮಲ್ಗೋಕ್ಕೆ. ಸ್ವಲ್ಪ ಹೊತ್ತು ನಿದ್ರೆ ಬರೋವರೆಗೂ ಬಂದು ಇಲ್ಲಿ ಮಕ್ಕಳ ಜೊತೆ ಮಾತಾಡಿಕೊಂಡು
ಮಲ್ಕೊಳ್ಳೋದು.
ಹೋಗಿ ಮಲ್ಕೊಳ್ಳೋದು.
ಓಕೆ, ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೈಟಿಂದ ವ್ಲಾಗ್ ಇದು. ಹಾಗೆ ನೋಡ್ತಾ ಇರಿ. ಇನ್ನು ನಾವೆಲ್ಲ ಮಲ್ಕೊಳ್ತೀವಿ ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಆಮೇಲೆ. ಇವಾಗ ನಾವು ಮಲ್ಕೋತೀವಿ. ಗುಡ್ ನೈಟ್, ಬೆಳಗ್ಗೆ ಸಿಗ್ತೀವಿ ನಿಮಗೆ.